ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜಯರಾಮೇಗೌಡ ಕನಕಪುರ. ಇವತ್ತು ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತಿರುವಂಥ ವಿಚಾರ ಯಾವುದು ಅಂತ ತಮಗೆ ತಿಳಿಸೋದಾದರೆ, ಏನಿವತ್ತು ಹೆಣ್ಣು ಮಕ್ಕಳಿಗೆ ಆಸ್ತಿಯನ್ನು ಭಾಗ ಮಾಡುವ ಸಂದರ್ಭದಲ್ಲಿ ಆಸ್ತಿಯಲ್ಲಿ ಭಾಗವನ್ನು ನೀಡದಿದ್ದರೆ ಸಮಸ್ಯೆ ಉಂಟಾಗುತ್ತದಾ ಅಥವಾ ಸಮಸ್ಯೆ ಉಂಟಾಗುವುದಿಲ್ಲವಾ ಅನ್ನೋ ವಿಚಾರವಾಗಿ ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಪ್ರಥಮ ಬಾರಿಗೆ ನಮ್ಮ ಚಾನಲ್ನ ವೀಕ್ಷಿಸುತ್ತಿರುವಂಥ ವೀಕ್ಷಕರಾಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಇದನ್ನು ತಮ್ಮ ಸ್ನೇಹಿತರುಗಳಿಗೆ, ಹಿತೈಷಿಗಳಿಗೆ ಹಾಗೂ ಇತರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಏನು ಹೆಣ್ಣು ಮಕ್ಕಳಿಗೆ ಆಸ್ತಿಯನ್ನು ಹಂಚುವ ವಿಚಾರದ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ನಮ್ಮ ಸಮಾಜದಲ್ಲಿ ಆಸ್ತಿ ಹಕ್ಕು ಎಂಬುದು ವರ್ಷಗಳ ಕಾಲ ಗೊಂದಲವಿರುವ ವಿಚಾರವಾಗಿಯೇ ಉಳಿದಿದೆ. ಇತ್ತೀಚಿನ ನ್ಯಾಯಾಂಗ ತೀರ್ಮಾನಗಳು ಈ ಗೊಂದಲಕ್ಕೆ ಪೂರಕವಾದ ಸ್ಪಷ್ಟನೆಗಳನ್ನು ನೀಡಿವೆ. ಆದರೆ ಇನ್ನೂ ಹಲವಾರು ಕುಟುಂಬಗಳಲ್ಲಿ ಹೆಣ್ಣು ಮಕ್ಕಳಿಗೆ ತಂದೆಯ ಆಸ್ತಿಯಲ್ಲಿ ಪಾಲು ನೀಡುವ ವಿಷಯವಾಗಿ ಅಪಾರ ವಿವಾದ, ಅಸಮಂಜಸು ಮತ್ತು ತಪ್ಪು ಅರ್ಥಗಳಿವೆ. ಅಂದರೆ ಇವತ್ತು ನಾವು ಹೆಣ್ಮಕ್ಳುಗಳಿಗೆ ಆಸ್ತಿಯನ್ನು ಕೊಡುವಂಥ ವಿಚಾರದಲ್ಲಿ ಇನ್ನೂ ಹಲವಾರು ಗೊಂದಲಗಳಿರುವಂಥದ್ದನ್ನು, ತಪ್ಪು ತಿಳುವಳಿಕೆಗಳಿರುವಂಥದ್ದನ್ನು ನಾವು ಈಗ ನೋಡ್ಬೋದಾಗಿದೆ. ಆದರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೆಲವೊಂದು ತೀರ್ಮಾನಗಳನ್ನ ಲೀಗಲ್ ಆಗಿ ನೀಡಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಒಂದು ವೇಳೆ ತಂದೆಯ ಆಸ್ತಿಯನ್ನು ಭಾಗ ಮಾಡುವಾಗ ಹೆಣ್ಣು ಮಕ್ಕಳಿಗೆ ಪಾಲು ನೀಡದೆ ಹೋದರೆ ಮುಂದೆ ಏನಾಗಬಹುದು ಅಂದರೆ, ಏನು ತಂದೆ ತನ್ನಲ್ಲಿರುವಂಥ ಆಸ್ತಿಯನ್ನು ಗಂಡು ಮಕ್ಕಳಿಗಿರ್ಬೋದು, ಇನ್ನಿತರ ತನ್ನ ಮಕ್ಕಳುಗಳಿಗೆ ಆಸ್ತಿಯನ್ನು ಭಾಗ ಮಾಡುವಂಥ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಆಸ್ತಿಯನ್ನು ಒಂದು ವೇಳೆ ಕೊಡದೆ ಹೋದರೆ ಏನೇನು ಸಮಸ್ಯೆಗಳು ಉದ್ಭವ ಆಗುತ್ತೆ ಅನ್ನೋದನ್ನು ನಾವು ನೋಡಬೇಕಾಗ್ತದೆ. ಹೆಣ್ಣು ಮಕ್ಕಳಿಗೆ ಪಾಲು ನೀಡದೇ ಇದ್ದರೆ ಮೊದಲನೇದಾಗಿ ಹೆಣ್ಣು ಮಕ್ಕಳು ನ್ಯಾಯಾಲಯವನ್ನು ಸಂಪರ್ಕಿಸಬಹುದು. ಎರಡನೇ ಅಂಶ ಅಂತ ಹೇಳೋದಾದರೆ ಆಸ್ತಿಯ ಮೇಲೆ ಸ್ಟೇ ಆರ್ಡರ್ ಬರಬಹುದು. ಮೂರನೇ ಅಂಶ ಏನು ಅಂತ ಹೇಳೋದಾದರೆ, ಹಕ್ಕು ಬಿಡುಗಡೆ ಪತ್ರ ಬಲವಂತವಾಗಿ ಪಡೆದರೆ ಅದು ನ್ಯಾಯಯುತ ಅಮಾನ್ಯವಾಗಬಹುದು. ಮತ್ತು ನಾಲ್ಕನೇ ಅಂಶ ನೋಡೋದಾದರೆ, ಕುಟುಂಬದಲ್ಲಿ ಕಾನೂನು ಗೊಂದಲ ಉಂಟಾಗಿ ಆಸ್ತಿ ವಿಚ್ಛೇದನ ಬದಲಾಗಬಹುದು. ಅಂದರೆ ಹೆಣ್ಣು ಮಕ್ಕಳುಗಳಿಗೆ ಭಾಗವನ್ನು ನೀಡಿದ ಸಂದರ್ಭದಲ್ಲಿ ಈ ರೀತಿಯಾಗಿ ಸಮಸ್ಯೆಗಳು ಉದ್ಭವ ಆಗೋದನ್ನು ನಾವು ಕಾಣ್ಬೋದಾಗಿದೆ. ಮತ್ತು ಹೆಣ್ಮಕ್ಳುಗಳಿಗೆ ಯಾವ ಯಾವ ಆಸ್ತಿನಲ್ಲಿ ಹಕ್ಕಿರ್ತದೆ, ಯಾವ ಆಸ್ತಿನಲ್ಲಿ ಹಕ್ಕಿರೋದಿಲ್ಲ ಅಂತ ನಾವು ನೋಡೋದಾದರೆ, ತಂದೆ ಸ್ವಂತ ಸಂಪಾದಿಸಿದ ಆಸ್ತಿ ಅಂದರೆ ಇದರಲ್ಲಿ ಹೆಣ್ಣು ಮಕ್ಕಳುಗಳಿಗೆ ಆಸ್ತಿಯನ್ನು ಕೊಡಬೇಕಾಗ್ತದೆ. ಆದರೆ ಸಮಾನವಾದ ಹಕ್ಕು ಈ ಆಸ್ತಿನಲ್ಲಿ ಹೆಣ್ಣು ಮಕ್ಕಳಿಗೆ ಇರ್ತದೆ. ಮತ್ತು ಪಿತ್ರಾರ್ಜಿತ ಆಸ್ತಿ ಎರಡು ಸಾವಿರದ ಐದರ ನಂತರ, ಹೌದು, ಇದರಲ್ಲೂ ಕೂಡ ಸಮಾನವಾದ ಪಾಲನ್ನು ಪಡೆಯುವಂಥ ಹಕ್ಕು ಕೂಡ ಇರ್ತದೆ. ಮತ್ತು ತಂದೆಯ ಮರಣ ನಂತರ ಆಸ್ತಿ ಹಂಚಿಕೆ ಆಗದಿದ್ದರೆ, ಒಂದು ವೇಳೆ ತಂದೆ ಸ್ವಂತ ಸ್ವಾರ್ಜಿತವಾಗಿರ್ಬೋದು ಅಥವಾ ಪಿತ್ರಾರ್ಜಿತವಾಗಿರ್ಬೋದು, ಸಂಪಾದಿಸಿರುವಂಥ ಆಸ್ತಿನಲ್ಲಿ ಆತ ಮರಣ ಹೊಂದಿದ ನಂತರ ಗಂಡು ಮಕ್ಕಳು ಯಾವ ರೀತಿ ಪಾಲನ್ನ ಪಡ್ಕೊಳ್ತಾರೋ ಅದೇ ರೀತಿ ಹೆಣ್ಮಕ್ಳು ಕೂಡ ಪಾಲನ್ನು ಪಡಿಬೋದಾಗಿದೆ. ಅದೇ ರೀತಿ ತಂದೆ ಕೇವಲ ಹೆಂಡತಿ ಹೆಸರಿನಲ್ಲಿ ಆಸ್ತಿ ಬದಲಾಯಿಸಿದರೆ ಅಂಥ ಆಸ್ತಿಯಲ್ಲೂ ಕೂಡ ಹೆಣ್ಮಕ್ಳುಗಳಿಗೆ ಹಕ್ಕಿರ್ತದೆ. ಇದು ನ್ಯಾಯಾಲಯದ ಪ್ರಕಾರ, ನ್ಯಾಯದ ಪ್ರಕಾರ ಹೆಣ್ಮಕ್ಳುಗಳಿಗೆ ತನ್ನ ಗಂಡ ಹೆಂಡತಿ ಹೆಸರಿಗೆ ಖಾತೆಯನ್ನು ಬದಲಾವಣೆ ಮಾಡಿದರೆ ಆ ಆಸ್ತಿಯಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ಪಾಲನ್ನು ಕೊಡಬೇಕಾಗ್ತದೆ. ಮತ್ತು ಒಂದು ಕೆಲವೊಂದು ತೀರ್ಮಾನಗಳ ಪ್ರಕಾರ ನಾವು ನೋಡೋದಾದರೆ, ಎರಡು ಸಾವಿರದ ಐದರ ನಂತರ ತಂದೆ ಮರಣವಾಗಿದ್ದರೆ ಮತ್ತು ಅವರ ಆಸ್ತಿಯನ್ನು ಯಾರ ಹೆಸರಿಗೂ ಲಿಖಿತವಾಗಿ ವರ್ಗಾಯಿಸದೆ ಹೋದರೆ ಮಗಳಿಗೂ ಸಹ ಆಸ್ತಿಯಲ್ಲಿ ಸಮಾನ ಪಾಲು ಇರುತ್ತದೆ. ಒಂದು ವೇಳೆ ತಂದೆ ಎರಡು ಸಾವಿರದ ಐದರ ನಂತರ ಮರಣವಾಗಿದ್ದು ಆಸ್ತಿ ಯಾರೂ ಕೂಡ ಪಾಲಾಗಿಲ್ಲ, ವಿಭಾಗವಾಗಿಲ್ಲ ಅಂತ ಹೇಳಿದ್ರೆ ಅಂಥ ಆಸ್ತಿನಲ್ಲೂ ಕೂಡ ಹೆಣ್ಣು ಮಕ್ಕಳು ಆಸ್ತಿನಲ್ಲಿ ಸಮಾನವಾದ ಪಾಲನ್ನು ಪಡಿಬೋದಾಗಿದೆ. ಮತ್ತು ಮುಂದುವರೆದು ಆಸ್ತಿ ಗಂಡು ಮಗನ ಅಥವಾ ಪತ್ನಿ ಹೆಸರಿನಲ್ಲಿದ್ದರೂ ಸಹ ಮಕ್ಕಳಿಗೆ ಅಂದರೆ ಮಗಳಿಗೆ ಹಕ್ಕನ್ನು ನಿರಾಕರಿಸಲಾಗುವುದಿಲ್ಲ. ಅಂದರೆ ಏನು ತಂದೆ ಮಾಡಿರುವಂಥ ಆಸ್ತಿ ಆತನ ಗಂಡು ಮಗನಿಗಿರ್ಬೋದು ಅಥವಾ ಆತನ ಹೆಂಡತಿ ಹೆಸರಿಗಿರ್ಬೋದು, ಆಸ್ತಿಯನ್ನು ವರ್ಗಾವಣೆ ಮಾಡಿದರೆ ಆ ಆಸ್ತಿನಲ್ಲೂ ಕೂಡ ಹೆಣ್ಣು ಮಕ್ಕಳು ಆಸ್ತಿನಲ್ಲಿ ಪಾಲನ್ನು ಪಡಿಬೋದಾಗಿದೆ. ಮತ್ತು ಕೆಲವೊಂದು ಬಾರಿ ಹಕ್ಕು ಬಿಡುಗಡೆ ಪತ್ರ ಅಂತ ಹೆಣ್ಮಕ್ಳುಗಳ ಕಡೆಯಿಂದ ಮಾಡಿಸ್ಕೊಳ್ತಾರೆ. ಆ ಹಕ್ಕು ಬಿಡುಗಡೆ ಪತ್ರದ ಬಗ್ಗೆ ಕೆಲವೊಂದು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಅದು ಏನು ಅಂತ ಹೇಳೋದಾದರೆ, ಹಲವಾರು ಸಂದರ್ಭಗಳಲ್ಲಿ ಮಗಳು ಕೆಲವೊಂದು ಹಣ ಪಡೆದ ನಂತರ ನಾನು ಆಸ್ತಿಗೆ ಬೇಡ ಎಂದು ಹಕ್ಕು ಬಿಡುಗಡೆ ಪತ್ರಕ್ಕೆ ಸಹಿ ಮಾಡಿಸುತ್ತಾರೆ. ಆದರೆ ಇದು ಕಾನೂನುಬದ್ಧವಾಗಿ ಬಲವಂತವಾದ ದಾಖಲಾತಿ ಆಗುವುದಿಲ್ಲ. ಅನುಚಿತ ಬಲವಂತವಾಗಿದ್ದರೆ ಇದು ನ್ಯಾಯಾಲಯದಲ್ಲಿ ಆಧಾರವಾಗಬಹುದು. ಏನು ಅಂತ ಹೇಳೋದಾದರೆ, ಕೆಲವೊಂದು ಬಾರಿ ಹೆಣ್ಮಕ್ಳುಗಳು ಏನು ಮಾಡ್ತಾರೆ ಅಂತಂದರೆ, ತಂದೆ ಮನೆ ಆಸ್ತಿಯ ಬದಲಾಗಿ ನನಗೆ ಹಣವನ್ನು ಕೊಡಿ ಅಂತ ಹೇಳಿ ಇಂತಿಷ್ಟು ಹಣ ಅಂತ ಹೇಳಿ ಪಡ್ಕೊಂಡು ಹಕ್ಕು ನಿವೃತ್ತಿ ಪತ್ರಕ್ಕೆ ಸಹಿ ಮಾಡ್ತಾರೆ. ಇನ್ನೂ ಕೆಲವೊಂದು ಬಾರಿ ಏನಾಗ್ತದೆ, ಬಲವಂತವಾಗಿ ಅವ್ರಿಗೆ ಯಾವುದೇ ರೀತಿ ಹಣವನ್ನು ನೀಡದೆ ಅವರಿಂದ ಬಲವಂತವಾಗಿ ಹಕ್ಕು ನಿವೃತ್ತಿ ಪತ್ರವನ್ನು ಮಾಡಿಸ್ಕೊಂಡಂಥ ಸಂದರ್ಭದಲ್ಲಿ ಅದನ್ನೇನಾದರೂ ತಗೊಂಡೋಗಿ ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಿ ಪ್ರಶ್ನೆ ಮಾಡಿದ ಸಮಯದಲ್ಲಿ ನ್ಯಾಯವನ್ನು ಹೆಣ್ಣುಮಕ್ಕಳು ಪಡಿಬೋದಾಗಿದೆ. ಮತ್ತು ನಾವಿಲ್ಲಿ ಕೆಲವೊಂದು ನೆನಪಿಡಬೇಕಾದ ಅಂಶಗಳು ಏನು ಅಂತ ಹೇಳೋದಾದರೆ, ಏನು ಮಗಳು ತಂದೆಯ ಕುಟುಂಬದ ಸದಸ್ಯೆಯೇ ಆಗಿರುತ್ತಾಳೆ, ಆಕೆ ಹಕ್ಕುಗಳನ್ನು ನಿರಾಕರಿಸಲು ಯಾರಿಗೂ ಅಧಿಕಾರವಿಲ್ಲ. ಅಂದರೆ ಒಬ್ಬ ತಂದೆಗೆ ಗಂಡು ಮಕ್ಕಳಿರ್ಬೋದು, ಹೆಣ್ಣು ಮಕ್ಕಳಿರ್ಬೋದು, ಅವರೆಲ್ಲರೂ ಕೂಡ ಕುಟುಂಬದ ಸದಸ್ಯರೇ ಆಗಿರ್ತಾರೆ. ಮತ್ತು ಆ ಹೆಣ್ಣು ಮಕ್ಕಳ ಹಕ್ಕನ್ನು ಯಾರಿಂದಲೂ ಕೂಡ ನಿರಾಕರಿಸಲು ಯಾರಿಗೂ ಅಧಿಕಾರ ಇರೋದಿಲ್ಲ. ಅದೇ ರೀತಿಯಾಗಿ ತಂದೆಯ ಆಸ್ತಿ ಹಂಚಿಕೆ ಎರಡು ಸಾವಿರದ ಐದರ ನಂತರ ಆಗಿದೆ ಅಥವಾ ಆಗಿಲ್ಲವೇ ಎಂಬುದನ್ನು ಪ್ರಮುಖವಾಗಿ ನಾವಿಲ್ಲಿ ನೋಡಬೇಕಾಗ್ತದೆ. ತಂದೆಯ ಆಸ್ತಿ ಏನಾದರೂ ಒಂದು ವೇಳೆ ಎರಡು ಸಾವಿರದ ಐದಕ್ಕಿಂತ ಇಂಚೆ ಏನಾದರೂ ಅದು ವಿಭಾಗವಾಗಿದ್ದರೆ ಇಲ್ಲ ಬದಲಾವಣೆ ಆಗಿದ್ದರೆ ಆವಾಗ ಪ್ರಶ್ನೆ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಎರಡು ಸಾವಿರದ ಐದರ ನಂತರ ಏನಾದರೂ ಆ ಆಸ್ತಿ ವಿಭಾಗವಾಗಿದ್ದರೆ, ಹಂಚಿಕೆ ಆಗಿದ್ದ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ಬೋದಾಗಿದೆ. ಈ ಅಂಶನ ಕೂಡ ನಾವು ನೆನಪಲ್ಲಿ ಇಟ್ಕೋಬೇಕಾಗ್ತದೆ.
ಮತ್ತು ಮುಂದುವರೆದು ನಾವು ತಿಳ್ಕೊಳ್ಳೋದಾದರೆ, ತಾಂತ್ರಿಕವಾಗಿ ಹೆಣ್ಣು ಮಕ್ಕಳು ತಮ್ಮ ಹಕ್ಕಿಗಾಗಿ ನ್ಯಾಯಾಲಯಕ್ಕೆ ಹೋಗಬಹುದ ಹೋಗಬಹುದಾಗಿದೆ. ಮುಂದುವರೆದು ನಾವು ಹೇಳೋದಾದರೆ, ತಾಂತ್ರಿಕವಾಗಿ ಹೆಣ್ಣು ಮಕ್ಕಳು ತಮ್ಮ ಹಕ್ಕಿಗಾಗಿ ನ್ಯಾಯಾಲಯಕ್ಕೆ ಹೋಗಬಹುದಾಗಿದೆ. ಒಂದು ವೇಳೆ ಏನು ತಂದೆಯ ಆಸ್ತಿನಲ್ಲಿ ನಾವು ಪಾಲನ್ನು ಕೊಡೋದಿಲ್ಲ, ನಿಮ್ಮ ಹಕ್ಕು ನಿವೃತ್ತಿ ಪತ್ರವನ್ನು ಮಾಡಿಕೊಟ್ಬಿಟ್ಟಿದ್ದೀರಾ ಅಂತ ಹೇಳಿ ಅವ್ರಿಗೇನಾದರೂ ತೊಂದರೆಯನ್ನು ಕೊಟ್ಟು ಅವ್ರಿಗೆ ಹಕ್ಕು ನಿವೃತ್ತಿ ಪತ್ರವನ್ನು ಮಾಡಿಸ್ಕೊಳ್ಳೋ ಸಂದರ್ಭದಲ್ಲಿ ಅವ್ರಿಗೆ ಏನು ಮಾತಾಡಿದ್ರ ಅಷ್ಟು ಹಣವನ್ನು ನೀಡಿದೇ ಅವರಿಂದ ಹಕ್ಕು ನಿವೃತ್ತಿ ಪತ್ರವನ್ನು ಪಡ್ಕೊಂಡಿಲ್ಲ ಅಂತ ಹೇಳಿದರೆ ಅವರು ನ್ಯಾಯಾಲಯದ ಮೊರೆಯನ್ನು ಹೋಗ್ಬೋದಾಗಿದೆ. ಮತ್ತು ಇಲ್ಲಿ ನಾವು ಮಾಡಬೇಕಾದ ಪ್ರಮುಖ ಕಾರ್ಯಗಳು ಯಾವುವು ಅಂತ ಹೇಳೋದಾದರೆ, ಇಲ್ಲಿ ಮೊದಲನೇದಾಗಿ ತಂದೆಯ ಆಸ್ತಿಯ ದಾಖಲೆಗಳನ್ನು ಪರಿಶೀಲಿಸಬೇಕಾಗ್ತದೆ. ಅಂದರೆ ಏನು ತಂದೆಗೆ ಬಂದಿರುವಂಥ ಆಸ್ತಿ ಸ್ವಾರ್ಜಿತ ಆಸ್ತಿನ, ಪಿತ್ರಾರ್ಜಿತ ಆಸ್ತಿನ, ಅದು ಭಾಗ ಆಗಿದೆಯಾ ಆಗಲಿಲ್ಲ ಅನ್ನೋದನ್ನು ನಾವು ಇಲ್ಲಿ ಕುಲಂಕುಷವಾಗಿ ಎಲ್ಲ ದಾಖಲಾತಿಗಳನ್ನ ಪರಿಶೀಲನೆ ಮಾಡಬೇಕಾಗ್ತದೆ. ಮತ್ತು ಆಸ್ತಿ ವಿಭಾಗದ ವರ್ಷವನ್ನು ನೋಡಿ ಎರಡು ಸಾವಿರದ ಐದರ ಹಿಂದೆ ಅಥವಾ ನಂತರ, ಅಂದರೆ ಒಂದು ಆಸ್ತಿ ಎರಡು ಸಾವಿರದ ಐದರ ನಂತರ ಭಾಗ ಆಗಿದೆಯಾ ಇಲ್ಲ ಎರಡು ಸಾವಿರದ ಐದಕ್ಕಿಂತ ಮುಂಚೆ ಭಾಗ ಆಗಿದೆಯಾ ಅನ್ನೋದು ನಾವು ನೋಡಬೇಕಾಗ್ತದೆ. ಹಕ್ಕು ಬಿಡುಗಡೆ ಪತ್ರ ಸಹಿ ಮಾಡುವುದು ಮುಂಚೆ ಐದು ಬಾರಿ ಯೋಚಿಸಿ. ಅಂದರೆ ಯಾವುದೇ ಹೆಣ್ಣು ಮಕ್ಕಳು ತಾವು ಹಕ್ಕು ನಿವೃತ್ತಿ ಪತ್ರಕ್ಕೆ ಸಹಿ ಮಾಡುವ ಸಂದರ್ಭದಲ್ಲಿ ಇವರು ಹಾಕಿಸ್ಕೊಳ್ತಿರುವಂಥ ಹಕ್ಕು ಪತ್ರಕ್ಕೆ ಏನೇನು ಬರೆದಿದ್ದಾರೆ, ಏನು ಸರಿಯಾದ ಎಲ್ಲ ಮಾಹಿತಿಗಳನ್ನ ಅದರಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರಾ, ಮತ್ತು ನಮಗೇನು ಹಕ್ಕು ನಿವೃತ್ತಿ ಪತ್ರವನ್ನು ಮಾಡ್ಕೊಳ್ಳೋ ಸಂದರ್ಭದಲ್ಲಿ ನಮಗೆ ಪಾಲಿಗೆ ಬರಬೇಕಾದಂಥ ಹಣ ಇರ್ಬೋದು ಅಥವಾ ಆಸ್ತಿಯನ್ನು ನಮಗೆ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡಿ ಆನಂತರ ಹಕ್ಕು ನಿವೃತ್ತಿ ಪತ್ರಕ್ಕೆ ಸಹಿ ಮಾಡಬೇಕಾಗ್ತದೆ. ಮತ್ತು ನ್ಯಾಯ ಸೌಲಭ್ಯಗಳು ಏನೆಲ್ಲ ಇದ್ದಾವೆ ಎಂಬುದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಾಗ್ತದೆ. ಒಂದು ವೇಳೆ ನಾವು ಹಕ್ಕು ನಿವೃತ್ತಿ ಪತ್ರವನ್ನು ಮಾಡ್ಕೊಳ್ಳೋ ಸಂದರ್ಭದಲ್ಲಿ ನಮಗೆ ಯಾವ ಯಾವ ಹಕ್ಕುಗಳು ಉಳ್ಕೊಂಡಿದೆ, ನಮಗೆ ನ್ಯಾಯಸಮ್ಮತವಾಗಿ ಇದ್ದಾವ, ಮತ್ತು ನಮ್ಗೆ ಸಿಗಬೇಕಾದಂಥ ಸೌಲಭ್ಯಗಳು ನ್ಯಾಯಯುತವಾಗಿ ಸಿಕ್ಕಿದೆಯಾ ಅನ್ನೋದನ್ನು ನಾವು ನೋಡಬೇಕಾಗ್ತದೆ. ಒಂದು ವೇಳೆ ನಾವೇನಾದರೂ ಇದನ್ನೆಲ್ಲ ನೋಡ್ದೇ ಪರಿಶೀಲನೆ ಮಾಡೋಂಥ ಪರಿಶೀಲನೆ ಮಾಡದೆ ಹೋದರೆ ತುಂಬ ಸಮಸ್ಯೆಗೊಳಗಾಗ್ತದೆ ಮತ್ತು ಸಮಸ್ಯೆಗೊಳಗಾಗ್ತದೆ ಮತ್ತು ತೊಂದರೆಯನ್ನು ಅನುಭವಿಸ್ಬೇಕಾಗ್ತದೆ. ಮತ್ತು ನಾವಿಲ್ಲಿ ಕೆಲವೊಂದು ನೀತಿ ಮಾತನ್ನು ಹೇಳೋದಾದರೆ, ಹೆಣ್ಣು ಮಕ್ಕಳು ಅವರ ತಂದೆಯ ಆಸ್ತಿಯಲ್ಲಿ ಕೇವಲ ಆತ್ಮೀಯತೆಯಿಂದ ಅಲ್ಲ, ಕಾನೂನುಬದ್ಧ ಹಕ್ಕಿನಿಂದ ಪಾಲುದಾರರಾಗಿದ್ದಾರೆ. ಅವರ ಹಕ್ಕುಗಳನ್ನು ನಿರಾಕರಿಸುವುದು ಕೇವಲ ಅಸಮಾನತೆಯಲ್ಲ, ಕಾನೂನು ಉಲ್ಲಂಘನೆಯೂ ಹೌದು. ಒಂದು ವೇಳೆ ಹೆಣ್ಣುಮಕ್ಕಳು ಏನಿರ್ತಾರೆ, ಆ ಹೆಣ್ಣುಮಕ್ಳುಗಳಿಗೆ ನ್ಯಾಯಸಮ್ಮತವಾಗಿ ಅವರು ತಂದೆಯ ಆಸ್ತಿಯಲ್ಲಿ ಆತ್ಮೀಯತೆಯಿಂದ ಮತ್ತು ಕಾನೂನುಬದ್ಧ ಹಕ್ಕಿನಿಂದ ಪಾಲುದಾರರಾಗಿರ್ತಾರೆ. ಅವರ ಹಕ್ಕುಗಳನ್ನು ನಾವು ನಿರಾಕರಿಸುವಂತಿರ್ಬೋದು, ಅವರ ಹಕ್ಕಿಗೆ ಚ್ಯುತಿ ಬರುವಂತೆ ನೋಡುವ ನೋಡ್ಕೊಳ್ಳುವಂಥದ್ದಿರ್ಬೋದು. ಇದನ್ನೆಲ್ಲ ಮಾಡೋ ಸಂದರ್ಭದಲ್ಲಿ ನಾವು ಕಾನೂನನ್ನು ಉಲ್ಲಂಘಿಸಿದಂತೆ ಆಗ್ತದೆ ಅನ್ನೋದನ್ನು ನಾವು ಕಾಣ್ಬೋದಾಗಿದೆ. ವೀಕ್ಷಕರೇ, ನಾವು ಇಲ್ಲಿವರೆಗೂ ಕೂಡ ಹೆಣ್ಣು ಮಕ್ಕಳುಗೆ ಆಸ್ತಿಯನ್ನು ಕೊಟ್ಟಿಲ್ಲ ಅಂದರೆ ಏನಾಗುತ್ತದೆ, ಮತ್ತು ಆಸ್ತಿನಲ್ಲಿ ಹೆಣ್ಣು ಮಕ್ಕಳುಗಳು ಯಾವ ಯಾವ ಆಸ್ತಿನಲ್ಲಿ ಪಾಲನ್ನು ಪಡ್ಕೊಳ್ಬೋದು, ಒಂದು ವೇಳೆ ಅವರಿಂದ ಹಕ್ಕು ನಿವೃತ್ತಿ ಪತ್ರವನ್ನು ಪಡ್ಕೊಂಡ್ರೆ ಏನಾಗ್ತದೆ, ಹಕ್ಕು ನಿವೃತ್ತಿ ಪತ್ರವನ್ನು ಪಡ್ಕೊಂಡಿಲ್ಲ ಅಂದರೆ ಏನಾಗುತ್ತೆ ಅನ್ನೋ ಹಲವಾರು ವಿಚಾರಗಳನ್ನ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಾನು ಹೇಳಿರುವಂಥ ವಿಚಾರ ತಮಗೆ ಇಷ್ಟ ಆಗಿದೆ ಅಂತ ನಾನಾದರೂ ಭಾವಿಸಿದ್ದೀನಿ. ನಿಮಗೆ ಈ ವಿಚಾರ ಇಷ್ಟ ಆಗಿದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಹೆಚ್ಚು ಹೆಚ್ಚು ಜನಗಳಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾಯಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರವನ್ನು ತೆಗೆದುಕೊಂಡು ತಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಯಾರಾದರೂ ಒಂದು ವೇಳೆ ನಮ್ಮನ್ನ ಸಂಪರ್ಕಿಸಬೇಕು ಅಂತ ಏನಾದರೂ ತಮ್ಮಲ್ಲಿ ಇಚ್ಛೆ ಇದ್ದರೆ ಸಂಜೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ನಾನು ಕೊಟ್ಟಿರುವಂಥ ದೂರವಾಣಿ ಸಂಖ್ಯೆಗೆ ತಾವು ಕರೆಯನ್ನು ಮಾಡಿ ಮಾಹಿತಿಯನ್ನು ಪಡ್ಕೊಳ್ಬೋದು ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಎಲ್ಲ ನನ್ನ ಕರ್ನಾಟಕದ ಮಹಾಜನತೆಗೆ ತುಂಬು ಹೃದಯದ ನಮಸ್ಕಾರಗಳು.